ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ. ಆಗ ಪೇತ್ರನು ಕೋಳಿ ಕೂಗುವುದಕ್ಕಿಂತ ಮುಂಚೆ 3 ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯೆನೆಂಬುದಾಗಿ ಹೇಳುವಿ ಎಂಬ ಯೇಸು ಹೇಳಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು. ಇಲ್ಲಿ ಪೇತ್ರನು ವ್ಯಥೆಪಟ್ಟು ಅತ್ತನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಪೇತ್ರನು ಮನ ತಿರುಗಿ ಅಥವಾ ಪಶ್ಚಾತ್ತಾಪ ಪಟ್ಟನು. ಪ್ರೇಯರ್, ರಿಪೆಂಟಿಂಗ್ ಪ್ರೇಯರ್, ಪಶ್ಚಾತ್ತಾಪ, ತಾನು ಮಾಡಿದ ತಪ್ಪು. ಯೇಸು ಸ್ವಾಮಿ ಹೇಳುತ್ತಾರೆ, ನೀನು ಹೋಗಿ ಕೋಳಿ ಕೂಗುವುದಕ್ಕಿಂತ ಮುಂಚೆ 3 ಸಾರಿ ನನ್ನನ್ನು ಅಳ್ಳಗಳೆಯುವಿ. ನಾನು ಅರಿಯೇ ಎಂಬುದಾಗಿ ಅಳ್ಳಗಳೆಯುವುದು ಮಾತ್ರವಲ್ಲ, ನೀನು ಶಪಿಸಲು ಕೂಡ, ಆಣೆ ಮಾಡಲು ನೀನು ಪ್ರಾರಂಭ ಮಾಡುವಿ ಎಂಬುದಾಗಿ ಹೇಳಿದ ಮಾತನ್ನು ಮೀರಿ ಎಚ್ಚರಿಸಲ್ಪಟ್ಟರೂ ಕೂಡ ಪೇತ್ರನ ಮುಖಾಂತರವಾಗಿ ತಪ್ಪು ನಡೆದು ಹೋಯಿತು. ಪೇತ್ರನು ತನ್ನ ಸ್ವಂತ ಗುರುವನ್ನು, ತನ್ನನ್ನು ಪ್ರೀತಿ ಮಾಡಿದ, ತನ್ನನ್ನು ಕರೆದ ಆ ಗುರು, ಆ ಯೇಸು ಸ್ವಾಮಿಯನ್ನು ಅರಿಯೇ ಎಂಬುದಾಗಿ ಭಯದಿಂದಲೂ ಒತ್ತಡದಲ್ಲಿಯೂ, ಪ್ರೆಷರಲ್ಲಿ, ಭಯದಲ್ಲಿ, ಆತಂಕದಲ್ಲಿ, ಗಾಬರಿಯಲ್ಲಿ ಅವನು ಅರಿಯೇ ಎಂಬುದಾಗಿ ಯೇಸುವನ್ನು ಬಿಟ್ಟುಕೊಟ್ಟನು, ಯೇಸುವನ್ನು ಅಲ್ಲಗಳೆದನು. Hallelujah, he denied Jesus. ಆದರೆ ನೋಡಿರಿ, ಅವನು ಅದರ ಮೇಲೆ ಏನು ಮಾಡುತ್ತಾ ಇದ್ದಾನೆ? ಅವನು ವ್ಯಥೆಪಟ್ಟು ಅಳುತ್ತಾ ಇದ್ದಾನೆ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ ಒಂದು ಮನೋವ್ಯಥೆ, ಅಯ್ಯೋ ತಪ್ಪು ಮಾಡಿಬಿಟ್ಟನಲ್ಲ, ದೇವರಿಗೆ ವಿರೋಧವಾಗಿ ತಪ್ಪು ಮಾಡಿದೆನಲ್ಲ ಎಂಬುದಾಗಿ, ಎಚ್ಚರಿಸಲ್ಪಟ್ಟರೂ ತಪ್ಪು ಮಾಡಿದನಲ್ಲ ಎಂಬ ವ್ಯಥೆಯ ಕಣ್ಣೀರಿನ ಪ್ರಾರ್ಥನೆ. ಆ ವ್ಯಥೆಯ ಕಣ್ಣೀರು ಸುರಿಸಿದಾಗ, ಅದು ಪಶ್ಚಾತ್ತಾಪ ಪಟ್ಟು ಸುರಿಸಿದಾಗ ಅದನ್ನು ಯೇಸುಸ್ವಾಮಿ ಬದಲಿ ಮಾಡಿದರು. ಆ ಕಣ್ಣೀರನ್ನು ಒರೆಸಿದರು, ಅವನನ್ನು ಸ್ಟ್ರಾಂಗ್ ಆಗಿ ಮಾಡಿದರು. ಬೈಬಲಲ್ಲಿ ನಡೆಯುವ ಒಂದೊಂದು ಕಾರ್ಯಗಳಿಗೂ ಒಂದೊಂದು ಉದ್ದೇಶ ಇರುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಒಂದೊಂದು ವಿಷಯಗಳು ನಡೆಯುವಾಗ, ಹಲ್ಲೆಲೂಯಾ, ನಾವು ಪಶ್ಚಾತ್ತಾಪ ಪಟ್ಟು ನಾವು ಪ್ರಾರ್ಥನೆ ಮಾಡಿ, ದೇವರ ಮುಂದೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿ ನಾವು ಒಪ್ಪಿಸಿಕೊಡುವಾಗ, ಪಶ್ಚಾತ್ತಾಪ ಪಡುವಾಗ, ರಿಪೆಂಟಿಂಗ್ ಹಾರ್ಟ್, ನಾವು ರಿಪೆಂಟೆಂಟ್ ಪ್ರೇಯರ್ ಮಾಡುವಾಗ ಪಾಪದ ಅರಿಕೆ ಮಾಡಿ, ಅಯ್ಯೋ ಹೌದು ತಪ್ಪು ಮಾಡಿದ್ದೇನೆ ಎಂಬುದಾಗಿ ಒಪ್ಪಿಕೊಂಡು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಾಗ ಆ ಕಣ್ಣೀರನ್ನು ದೇವರು ಒರೆಸುತ್ತಾರೆ. ಹಾಲೆಲೂಯ. ಆ ಕಣ್ಣೀರಿನ ಪ್ರಾರ್ಥನೆಗೆ ಉತ್ತರ, ಅದಕ್ಕೆ ಬದಲಾಗಿ ದೇವರು ನಿಮ್ಮನ್ನು ಸ್ಟ್ರಾಂಗ್ ಮಾಡುತ್ತಾರೆ. ಹಾಲೆಲೂಯ. ದೇವರಿಗಾಗಿ ನಿಲ್ಲುವವರಾಗಿ ಮಾಡುತ್ತಾರೆ. ಪೇತ್ರನನ್ನು ಮಾಡಿದ ಅದೇ ಸ್ವಾಮಿ ನಿಮ್ಮನ್ನು ಮಾಡುತ್ತಾರೆ. ಆದ ಕಾರಣ ಹಾಲೆಲೂಯ, ನಮ್ಮ ವ್ಯಥೆ ಏನೇ ನಮ್ಮ ಜೀವನದಲ್ಲಿ ಕೊಂದು ಕೊರತೆ ತಪ್ಪುಗಳು ಇದ್ದರೂ ವ್ಯಥೆಯಿಂದ ನಾವು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಕಣ್ಣೀರು ಒರೆಸಲ್ಪಡುತ್ತದೆ. Are you repenting? Are you praying? Hallelujah. Repenting for your sin, repenting for your mistake. Definitely that tear will be wiped. Hallelujah. You will be rewarded. You will be answered. Your prayer will be answered. Hallelujah. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರ ಸನ್ನಿಧಾನದಲ್ಲಿ ಒಪ್ಪಿಸಿಕೊಡೋಣ. ದೇವರೇ, ಈ ದಿನದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅದ್ಭುತ ಮಾಡು ಸ್ವಾಮಿ. ಒಬ್ಬೊಬ್ಬರ ಜೀವನ ತಿರುಗಲಿ ಅಪ್ಪ. ಪೇತ್ರನ ಜೀವನ ತಿರುಗಿತು ಸ್ವಾಮಿ. ಅಲ್ಲೆಲೂಯ. ಅವನನ್ನು ನೀನು ದೊಡ್ಡ ಒಂದು ಅಸ್ತಿವಾರವಾಗಿ ಏಸಪ್ಪ ಅವನ ಕೈಯಲ್ಲಿ ಬೀಗದ ಕೈಯನ್ನು ಕೊಟ್ಟು ಅವನನ್ನು ಇನ್ನೂ ಬಲವಾಗಿ ಸ್ಟ್ರಾಂಗ್ ಆಗಿ ಮಾಡದಿ. ಅದೇ ರೀತಿಯಾಗಿ ಇವತ್ತು ಯಾರು ಯಾರಪ್ಪ ಅಳ್ಳಾಡುತ್ತಾ ಅಪ್ಪ ಗಾಬರಿಯಿಂದ ಭಯದಿಂದ ಇದ್ದಾರೋ, all those are shaking in faith, all those are shaking and ದೇವರೇ, ನಾನು ಪ್ರಾರ್ಥಿಸ್ತಾ ಇದ್ದೀನಿ, ಎಲ್ಲರನ್ನ ಬಲಪಡಿಸುವಪ್ಪ, ಬಲಪಡಿಸು ಸ್ವಾಮಿ. ಅವರು ನಿನ್ನನ್ನು ಡಿನೈ ಮಾಡದೆ ಸ್ಟ್ರಾಂಗ್ ಆಗಿ ನಿಂತುಕೊಳ್ಳಲು ಸಹಾಯ ಮಾಡಪ್ಪ. ಅವರ ಪಶ್ಚಾತ್ತಾಪದ ಕಣ್ಣೀರು ಒರೆಸಲ್ಪಡುವುದಕ್ಕಾಗಿ ಸ್ತೋತ್ರ. ನೀನು ಅವರನ್ನು ಬಲಪಡಿಸಿ, ಧೈರ್ಯಪಡಿಸಿ, ಸ್ಥಿರಪಡಿಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪೇತ್ರನ ಜೀವನದಲ್ಲಿ ತಪ್ಪಾಯಿತು, ಆದರೆ ಅವನು ಮನತಿರುಗಿದಾಗ ಅದನ್ನು ಅವನ ಜೀವನವೇ ಒಂದು ತಿರುವನ್ನು ಪಡೆದುಕೊಂಡಿತ್ತು. ದೊಡ್ಡ ಸ್ಟ್ರಾಂಗ್ ಆದ ಪಿಲ್ಲರ್ ಆಗಿ, ಅಸ್ಥಿವಾರವಾಗಿ, ಸ್ಥಾಪಕನಾಗಿ ಅವನು ಬದಲಾದನು. ಅದೇ ರೀತಿ ನಿಮ್ಮನ್ನು ಕೂಡ ದೇವರು ಪಶ್ಚಾತ್ತಾಪದಿಂದ ಸುರಿಸುವ ಕಣ್ಣೀರನ್ನು ದೇವರು ಕೇಳಿ ಅದನ್ನು ಒರೆಸಿ ನಿಮ್ಮನ್ನು ಸ್ಟ್ರಾಂಗ್ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.